ನಿಮ್ಗ ಮಾತಾಡೋದು ಏನ್ ನಾಲಿಗೆ ಏನು ಮಾತಾಡಕ್ಕೆ ಹೋಗ್ಬೇಡಿ ಮಾತಾಡೋದು ಏನ್ ಹೇಳ್ಬೇಕಲ್ಲ ಮುಂದಿನ ಏನಾಯ್ತಂತೇಳಿ

ನಿಮ್ಮ ಸೈಡ್ ನೋಡ್ರಿ ಗಾಡಿ ಹತ್ತಿ ನಡಿಯಂತ ಯಾಕೆ ಸರ್ ನಾ ಏನ್ ಮಾಡೇನಿ ನಾ ಅಂತ್ಯಕ್ರಿಯೆ ಬರ್ಬಾತೆ ಅಂತ್ಯಕ್ರಿಯೆ ಅಂತ್ಯಕ್ರಿಯೆ ನ್ಯಾಯ ಕೇಳಕ್ ಹಾಕ್ತಿಲ್ಲಂದ್ರೆ ಈ ನಮ್ನಿ ಮಾಡುದಾಯ್ತು ಏನ್ ಸಾಹೇಬ್ರೆ ನಿಮ್ಗೂ ನಾ ಮಾತಾಡಿನಿ ನೀವ್ ಏನಿದೆ ನೀವ್ ರೂಟ್ ಒಂದ್ ಸ್ವಲ್ಪ ನೋಡ್ರಿ ಮಾಡಿದ್ರಿ ಒಂದ್ ನಿಮಿಷದ್ರಿ ಹಂಗಿಲ್ಲ ಗಾಡಿ

ಯಾಕಂದ್ರೆ ನಾಯಕರನ್ನ ನೀವು ಹೈಯರ್ ಆಫೀಸರ್ ಪ್ರೆಷರ್ಗೆ ಹಿಂಗ್ ತಪಾಲಿಕೆ ಮಾಡಿದ್ರೆ ನಾವು ವಿಷ ತಗೊಂಡ್ ಸಾಯ್ತೀನಿ ನನ್ನ ಮಗಳನ್ನ ಕೇಳಿ ನಾನು ಏನೇ ನೀವ್ ಈ ರೀತಿ ನನಗೆ ಹೈಯರ್ ಆಫೀಸರ್ ಮಾತೇಳ್ಕೊಂಡು ನನ್ನ ಅರೆಸ್ಟ್ ಮಾಡುದು ನನ್ನ ತಗೊಂಡು ಹೋಗುದು ಅವ್ರ್ ಏನಂದ್ರೆ ಕೇಳ್ರಿ ಕಲಾಕರ್ ನಡ್ರಿ ಹೇಳ್ತಾರೆ ಅಲ್ಲಿ ಅಲ್ಲಿ ಹೋಗೋಣ ಮರ್ಚುರಿ ಸರ್ ಮರ್ಚುರಿ ಬರ್ತೇನೆ ನೋಡ್ರಿ ನಾನ್ ನೀವು ಅರ್ಥ ನೀವು ಏಳು ನಲ್ವತ್ತಕ್ಕ ಮಾತಾಡಿದ್ರಿ ನಾ ಹೇಳೇನಿಲ್ಲ ನಿಮಗೆ ಮತ್ತೆ ನಾನಿಗೆ ಯಾಕೆ ಮಣ್ಣಿಗೆ ಹೋಗಕ್ಕೆ ಹಾಕಿಲ್ಲ ನಾವು ಅಂತಕ್ಕೆ ಹೋಗ್ಬಾರ್ದ ಮತ್ತೆ ಯಾಕೆ ಮತ್ತೆ ನಾ ಏನ್ ತಪ್ಪು ಮಾಡೇನಿ ನಮ್ ಸಮಾಜ ಸರ್ ಅವನೇ ನಮ್ಮ ಹೋರಾಟಗಾರ ಮಗ ಅವ ಮತ್ತೆ